So hello friends, welcome back. ನಾನು ಇವತ್ತಿನ ಶಿವಾಜಿನಗರ ಬ್ಯಾಂಗ್ಳೂರಲ್ಲಿ ಒಂದು ಹೊಸದಾಗಿ ಅಕ್ವೇರಿಯಂ ಶಾಪ್ ಓಪನ್ ಆಗಿದೆ wholesale ಅಲ್ಲಿ. ಬಹಳ ಜನ ಕೇಳ್ತಾ ಇದ್ರು, ಸರ್ ಹಣ ಎಲ್ಲಿ ಸಿಗುತ್ತೆ ಅಕ್ವೇರಿಯಂ ಶಾಪ್ ಅಲ್ಲಿ, ಜಾಸ್ತಿ ಕಾಸ್ಟ್ ಇದೆ ಅಂತ. ಇಲ್ಲಿ ನಿಮಗೆ wholesale ಬರುತ್ತೆ. ಬರೀ 10 ಮೀನ್ ತಗೊಂಡ್ರು ನಿಮಗೆ wholesale ಕಾಸ್ಟ್ ಸಿಗುತ್ತೆ, ಒಂದ್ ತಗೊಂಡ್ರು wholesale ಅಲ್ಲಿ ಸಿಗುತ್ತೆ. ಆದ್ರೆ ಮಿನಿಮಮ್ ಆರ್ಡರ್ ಕೊಡಲೇಬೇಕು. ಸೊ ಇವತ್ತು ನಾವು ಹೊಸ ಅಕ್ವೇರಿಯಂ ಶಾಪ್ ಕವರ್ ಮಾಡಕ್ ಬಂದಿದ್ದೀವಿ. ಇಲ್ಲಿ ನಿಮಗೆ ಈಚ್ ಅಂಡ್ ಎವ್ರಿ ಫಿಶಸ್ ಎಷ್ಟು ಕಮ್ಮಿ ಸಿಗತ್ತೆ ಅಂದ್ರೆ ನೀವೇ ನೋಡ್ಕೊಂಡ್ಬಿಟ್ಟು ಯೋಚನೆ ಮಾಡ್ತೀರಾ, ಇಷ್ಟು ನಿಜವಾಗ್ಲೂ ಇಷ್ಟು ಕಮ್ಮಿ ಪ್ರೈಸ್ ಸಿಗತ್ತಾ ಅಂತ. ಸೊ ಬನ್ನಿ, one by one video introduce ಮಾಡೋಣ, ಒನ್ ಬೈ ಫಿಶಸ್ ಕವರ್ ಮಾಡೋಣ. ನಮ್ಮ ಜೊತೆ ಸೈಫ್ ಮತ್ತೆ ರಯಾನ್ ಇದ್ದಾರೆ, aquarium shop owner, wholesale distribute ಮಾಡ್ತಾ ಇರೋದು ಇವರು. ಇಲ್ಲಿಂದ ನಿಮಗೆ all over Karnataka, all over India ಸಿಗುತ್ತೆ. ಸರ್, ಇದು ಶಾಪ್ ಓಪನ್ ಮಾಡಿ ಎಷ್ಟು ದಿನ ಆಯ್ತು, ಏನ್ ಹೆಸರು ಮತ್ತೆ ಸ್ಟಾರ್ಟಿಂಗ್ ಕಾಸ್ಟ್ ಎಷ್ಟು ಸಿಗುತ್ತೆ ನಿಮ್ಮ ಹತ್ರ ಫಿಶಸ್?
This is around, we are doing this business from 12 years. And recently now we are going into retail as well. ಬನ್ನಿ, ವಿಡಿಯೋ ನೋಡೋಣ.
ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಇವ್ರ ಹತ್ರ ಬಹಳಷ್ಟು ಕಮ್ಮಿ ಪ್ರೈಸ್ ಸಿಗುತ್ತೆ ಅಂತ ನಾವು ನೋಡೋಣ. ಇಲ್ಲಿ ನಿಮಗೆ ಟೆಟ್ರಾಸ್ ವೆರೈಟಿ ಎಲ್ಲ ಸಿಗುತ್ತೆ, ಎಕ್ಸಾಟಿಕ್ ವೆರೈಟಿ ಎಲ್ಲ ಸಿಗುತ್ತೆ. ಇಲ್ಲಿ ಬಂದು ನಿಯೋನ್ ಟೆಟ್ರಾಸ್ ನೋಡಕ್ ಸಿಗ್ತಾ ಇದೆ.
ಇದು neon tetra, only 12 rupees.
ಹ್ಮ್ ಹ್ಮ್ 12 rupees ಮಾತ್ರ ಇದು.
Only 12. Yes.
So aquarium shop ಬೇರೆ ಮಾರ್ಕೆಟ್ ಅಲ್ಲಿ ನಿಮಗೆ 40 ರೂಪಾಯಿ, 50 ರೂಪಾಯಿ ಸೇಲ್ ಮಾಡೋದು, ಬರೀ 12 ರೂಪಾಯಿ ಸಿಗುತ್ತೆ. ನೀವು ಒನ್ ಡಜನ್ ತಗೊಂಡ್ರು ಸೇಮ್ ಪ್ರೈಸ್ ಏನೋ ಸಿಗುತ್ತೆ. ಆದ್ರೆ ಮಿನಿಮಮ್ ನಿಮಗೆ 2000, 3000 ರೂಪಾಯಿ ಬಿಲ್ ಮಾಡಬೇಕು. ಯಾಕಂದ್ರೆ ಇಲ್ಲಿಂದ ನೀವು ಒನ್ ಪೇರ್ ಆರ್ಡರ್ ಮಾಡಿದ್ರು 300, 300, 400 ರೂಪಾಯಿ ಆಗೇ ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಮಿನಿಮಮ್ ಕ್ವಾಂಟಿಟಿ ಮೇಂಟೈನ್ ಆರ್ಡರ್ ಮಾಡಿದ್ರೆ ನಿಮಗೆ ಒಳ್ಳೇದು. ಸೊ ಇದು ನೋಡಿ ಎಷ್ಟು ಇದೆ, ಮಿನಿಮಮ್ ನಿಮಗೆ 500 ಪೀಸ್ ಬೇಕಾದ್ರೂ ಇಲ್ಲಿ ಸಿಗುತ್ತೆ. ನೀವು ಇದು ಕೂಡ ನಿಯೋನ್ ಟೆಟ್ರಾಸು, ಇದು ಕೂಡ ನಿಯೋನ್ ಟೆಟ್ರಾಸು, ಕೆಳಗಡೆ ಇದೆ, 500ರಿಂದ ಹೆಚ್ಚು ವೆರೈಟಿ ಇದೆ. ಸೊ ಇದು ಬಂದು ನಿಮಗೆ 12 ರುಪೀಸ್ ಮಾತ್ರ, 12 ರುಪೀಸ್ ನಿಮಗೆ ಸಿಗ್ತಾ ಇದೆ ನಿಯೋನ್ ಟೆಟ್ರಾ. ನೋಡಿ, ಈ ಪ್ರೈಸ್ಗೆ ನಿಮಗೆ ಈ ಕಾಸ್ಟ್ ಅಲ್ಲಿ ಇಡೀ ಇಂಡಿಯಾದಲ್ಲಿ ಸಿಗಲ್ಲ ಅಂತ ಚಾಲೆಂಜ್ ಆಗಿ ಹೇಳ್ಬೋದು. ಸೊ ಇದ್ಯಾವುದು ಈಗ ನೋಡ್ತಾ ಇರೋದು?
ಇದು ಪರ್ಪಲ್ ಚೆಲ. ಪರ್ಪಲ್ ಚೆಲ ಪ್ರೈಸಿಂಗ್ ಇದು 35 rupees only.
Only 35 rupees.
Yes.
ಮತ್ತೆ ಇದು?
ಇದು ಸಟ್ನೈ ಬಾಬ್, ಇಂಡಿಯನ್ ವೆರೈಟಿ ಇದೆ. ಇದು ಕಾವೇರಿ ವಾಟರ್, ವೈಲ್ಡ್ ಕಾಟ್. ಇದು 29 rupees only
ಹ್ಮ್ ಹ್ಮ್ ನೋಡಿ, ಇದು Wild ಕಾಟ್ ಬಹಳಷ್ಟು ರೇರ್ ಸಿಗೋದು.
each piece.
40 ರೂಪಾಯಿ, 60 ರೂಪಾಯಿ ಸೇಲ್ ಆಗೋದು ಫಿಶಸ್ ನಿಮಗೆ ಬರೇ 29 ರುಪೀಸ್, 29 ರೂಪಾಯಿ ಮಾತ್ರ ಸಿಗ್ತಾ ಇದೆ.
ಇದು ಸೇಮ್ ಪರ್ಪಲ್ ಚೆಲ, ಬಿಗ್ ಸೈಜ್.
ಹ್ಮ್
ಇದು 35 ರುಪೀಸ್ ಈಚ್.
ಹ್ಮ್ ಹ್ಮ್
ಇದು ರೇನ್ಬೋಸ್. ಇದು ಬೋಸ್ಮಾನಿಯನ್ ರೇನ್ಬೋ, ರೆಡ್ ರೇನ್ಬೋ ಇದೆಯಾ. ಇದು high quality, can see the colours and patterns.
So guppies ಕೂಡ ಇಲ್ಲಿದೆ, ಎಕ್ಸಾಟಿಕ್ ಗಪ್ಪೀಸ್ ನೋಡ್ಬೋದು ಇಲ್ಲಿ.
ಇದು wholesale ರೆಡ್ ಗಪ್ಪಿ ಇದು. ಇದು red tail guppy, high quality, starts from 25 rupees each.
Hmm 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 only 25 ರೂಪಾಯಿ ಮಾತ್ರ.
Yes.
So ನೋಡಿ, ಇದೇ ತರ ನಿಮಗೆ ಎಕ್ಸಾಟಿಕ್ 80 ರೂಪಾಯಿ, 100 ರೂಪಾಯಿ, 150 ರೂಪಾಯಿ, 200 ರೂಪಾಯಿ ಸೇಲ್ ಆಗೋದು ಫಿಶಸ್ ನಿಮಗೆ ಬರೀ 25 ರೂಪಾಯಿ ಸಿಗುತ್ತೆ. ಅನ್ಬಿಲೀವಬಲ್ ಕಾಸ್ಟ್. ಮತ್ತೆ ಬೇಕಾದ್ರೆ ನೀವೇ ಸ್ವತಃ ಬಂದು ಸೆಲೆಕ್ಟ್ ಮಾಡ್ಕೊಂಡು ತಗೊಂಡೋಗ್ಬೋದು. ಡಿಸ್ಕ್ರಿಪ್ಷನ್ ಲೊಕೇಶನ್ ಆಡ್ ಮಾಡಿದ್ದೀನಿ, ಅದ್ರ ಮುಖಾಂತರ ಬರ್ಬೋದು. ಇಲ್ಲ ಅಂದ್ರೆ ನೀವೇ ಕಾಲ್ ಮಾಡಿ ಪಿಕಪ್ ಮಾಡಿ ತಗೊಂಡೋಗ್ಬೋದು.
ಇದು Harlequin rasbora, imported variety, rasbora variety, very good for planted aquariums.
hmm ಹ್ಮ್
ಇದು 32 rupees only.
ಹ್ಮ್ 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 ಮತ್ತೆ ಇದು?
ಇದು white fin tetra and ಇದು ಪೆಪ್ಪರ್ ಕೋರಿ. ಪೆಪ್ಪರ್ ಕೋರಿಡೋರಾ.
ಸೊ ಇಲ್ಲಿ ನೋಡಿ, ಚೆನ್ನ ಫಿಶಸ್ ಕೂಡ ಇದೆ. ಚೆನ್ನ ಫಿಶ್ ಯಾವ್ದಿದು?
ಇದು ಸ್ಟುವರ್ಟಿ ಚೆನ್ನ. ಇದು 450 ರುಪೀಸ್ ಈಚ್.
ಓಹ್, ನೋಡಿ, 1000 ರೂಪಾಯಿ, 800 ರೂಪಾಯಿ ಸೇಲ್ ಆಗೋದು ಸ್ಟಾಟಿ ಅಂತ. ಸ್ಟಾಟಿ ಬಹಳಷ್ಟು ಒಳ್ಳೆ ಕ್ವಾಲಿಟಿ. ಮುಂದೆ ಬಂದಿದ್ದು ಒಳ್ಳೆ ಕಲರೇಷನ್ ತೋರಿಸುತ್ತೆ, ರೆಡ್ ಕಲರ್ ಬರುತ್ತೆ ಇದು. ಪೊಟೆನ್ಷಿಯಲ್ ನೀವು ನೋಡ್ಬೋದು, ಯಾವ ತರ ತೋರಿಸ್ತಾ ಇದೀನಿ ನಾನು ಮೇಲ್ಗಡೆ ಯಾವ ತರ ಆಗುತ್ತೆ ಅಂತ. ಇದು ಬಂದು ನಿಮಗೆ ಬರೇ 450 ರುಪೀಸ್ wholesale cost ಅಲ್ಲಿ ಸಿಗ್ತಾ ಇದೆ. ಸಿಂಗಲ್ ಬೇಕಾದ್ರೆ ತಗೊಳ್ಬೋದು ನೀವು. ಡೆಲಿವರಿ ಚಾರ್ಜ್ ರೆಡಿ ಇದ್ರೆ ಕೊಡೋಕ್ಕೆ ನಿಮ್ಗೆ ಸಿಂಗಲ್ ಕೂಡ ಡೆಲಿವರ್ ಆಗುತ್ತೆ. ಮತ್ತೆ ಪ್ಲಾಂಟ್ಸ್ ಏನು ಸ್ಟಾರ್ಟ್ ಆಗುತ್ತೆ?
ಇದು ಪ್ಲಾಂಟ್ಸ್ 30 to 40 rupees start ಆಗಿದೆ. ಇದು ಅನುಬಿಯಾಸ್ ಬಿಗ್ ಸೈಜ್ 1000, 1200. ಇದು Bucephalandra, 1000, 1500, big size. ಎಲ್ಲ ವೆರೈಟಿ ಇದೆ.
ನೋಡಿ ಇದು.
ಇದು ಡೆನಿಸೋನಿ ಬಾರ್ಬ್ ಮಿಸ್ ಕೇರಳ. This is also around 60-70 rupees each, big size.
So Oscar ಕೂಡ ಇದೆ. ಆಸ್ಕರ್ ಏನ್ ರೇಟ್ ಆಗುತ್ತೆ ಇದು ನೋಡ್ತಾ?
140 starting price.
Only 140?
4 inches size ಇದೆಯಾ.
ನೋಡಿ, 3-4 ಇಂಚಸ್ ಇದೆ, ಬರೀ 140 ರುಪೀಸ್ ಸಿಗ್ತಾ ಇದೆ ನಿಮಗೆ. ಮತ್ತೆ ಇದು?
ಇದು ಟೈಗರ್ ಆಸ್ಕರ್, ಆಲ್ಬಿನೋ ಆಸ್ಕರ್. ಇದು fire red Oscar and albino Oscar. This is 140 rupees starting.
100 plus, 100 plus ಎಲ್ಲ ಫಿಶಸ್ ವೆರೈಟಿ ಇದೆ ಅದು. ಆಲ್ಬಿನೋ ಲೆಮನ್ ಟೆಟ್ರಾಸ್ ನೋಡಿ, ಆಲ್ಬಿನೋ ಲೆಮನ್ ಅಂತ ಹೇಳ್ತಾರೆ ಇದಕ್ಕೆ. ಲೆಮನ್ ಟೆಟ್ರಾಸು ಕೂಡ ಅಂತಾರೆ ಇದಕ್ಕೆ. ಆಲ್ಬಿನಲ್ಲಿ ಲೆಮನ್, ಇದು ಲೆಮನ್ ಅಲ್ಲಿ ಆಲ್ಬಿನೋ ಅಂತ ಹೇಳ್ಬೋದು. ಯಾವುದೋ ಒಂದು ಒಟ್ಟಲ್ಲಿ ನಿಮಗೆ ಕಮ್ಮಿ ಪ್ರೈಸ್ ಸಿಗ್ತಾ ಇದೆ. ಗೋರಾಮಿ ಸಿಗ್ತದೆ. ಗೋರಾಮಿಸಲ್ಲಿ ಎರಡಿದೆ, ಸನ್ ಗೋರಾಮಿ ಇದೆ ಮತ್ತೆ ಜೆವೆಲ್ ಗೋರಾಮಿ. ನಾಲ್ಕೈದು ಗೋರಾಮಿಸ್ ವೆರೈಟೀಸ್ ಇದೆ. ಇದು ಇಂಡಿಯನ್ ಒರಿಜಿನ್ ಫಿಶಸ್ಸೇ, ಆದರೆ ಸುಂದರವಾಗಿ ಕಾಣುತ್ತೆ. ರೈನ್ಬೋ ಟೆಟ್ರಾ ಮತ್ತೆ ಗೋಲ್ಡನ್ ಅಲಿಗೇಟರ್, ಗೋಲ್ಡನ್ ಅಲಿಗೇಟರ್ ಮತ್ತೆ ಡ್ಯಾನಿಯೋ ರಸ್ಬೋರಸ್. ಅದು ಆಕ್ಚುಲಿ ರೈನ್ಬೋ ಟೆಟ್ರಾ ಅಲ್ಲ, ಡ್ಯಾನಿಯೋಸ್ ರಸ್ಬೋರಾಸ್. ರಸ್ಬೋರಾಸ್ ವೆರೈಟಿಯಲ್ಲಿ ಡ್ಯಾನಿಯೋ ಅದು. ಗೋಲ್ಡನ್ ಅಲಿಗೇಟರ್ ಟೆಟ್ರಾಸ್ ಇದೆ, ಗ್ರೀನ್ ಕೋರಿಡೋರಸ್ ಇದೆ, ಎರಡಿದೆ. ಕೊಂಗೋ ಟೆಟ್ರಾಸ್ ಕೂಡ ನೋಡ್ಕೊಬೋದು. ಟೆಟ್ರಾಸ್ ವೆರೈಟಿ ಸ್ಟಾರ್ಟಿಂಗ್ ನಿಮಗೆ 13 ರೂಪಾಯಿ ಸ್ಟಾರ್ಟಿಂಗ್ ಕಾಸ್ಟ್ ಆಗುತ್ತೆ. 13 ರೂಪಾಯಿ ಸ್ಟಾರ್ಟಿಂಗ್ ಕಾಸ್ಟು. ನೋಡಿ, BSP angels, angel fishes ಕೂಡ ನೋಡಿ. BSP angel ಭಾಳಷ್ಟು ರೇರ್ ಆಗಿ ಸಿಗೋದು. ಈ ಥರ BSP angels ನಿಮಗೆ ಎಲ್ಲೂ ನೋಡೋಸಿದ್ದಲ್ಲ. ನಾರ್ಮಲ್ ನಿಮಗೆ ಕಪ್ಪು ಇರೋದು, ವೈಟ್ ಇರೋದು ನೋಡಿರ್ಬೋದು. ಆದರೆ BSP angel ಬಂದು ಬಹಳಷ್ಟು ರೇರ್ ಮತ್ತು ಎಕ್ಸಾಟಿಕ್ಕು. ಅದು ಕೂಡ ನಿಮಗೆ ಕಮ್ಮಿ ನೋಡೋಕೆ ಸಿಗೋದು. ಅದು ಕೂಡ ನಿಮಗೆ ಇಲ್ಲಿ ನೋಡೋಕೆ ಸಿಗ್ತಾ ಇದೆ. ಆಪಲ್ಸ್ ಎಷ್ಟು ದೊಡ್ಡ ದೊಡ್ಡ ಇದೆ! ಇಷ್ಟು ದೊಡ್ಡ ಆಪಲ್ಸ್ ನಿಮಗೆ ಎಷ್ಟಿರ್ಬೋದು ಗೆಸ್ ಮಾಡಿ, ವಿಡಿಯೋಲಿ ನೋಡೋಣ. ಬರೀ ನಿಮಗೆ 20 ರೂಪಾಯಿಂದ ಸ್ಟಾರ್ಟಿಂಗ್ ಕಾಸ್ಟ್ ಇದು. ಒಂದು ಆಪಲ್ಸ್ ನಿಮಗೆ 20 ರೂಪಾಯಿ ಸ್ಟಾರ್ಟಿಂಗ್ ಕಾಸ್ಟು. ಆದರೆ ಹೋಲ್ಸೇಲ್ ತೊಗೊಬೇಕು. ರಿಟೇಲ್ಗೆ ಅಂದರೆ 20 ರೂಪಾಯಿ ಕಾಂಟ್ಯಾಕ್ಟ್ ಮಾಡಿ ಸರ್, ಒಂದು ಎರಡು ಆಪಲ್ಸ್ ಮೇಲೆ ಕೊಟ್ಟು ಕಳಿಸ್ಬಿಡಿ ಅಂದರೆ ಆಗಲ್ಲ. ಒಂದು ಸ್ಟಾಕ್ ಹ್ಯೂಜ್ ತೊಗೊಬೇಕು, ಇಲ್ಲಾಂದ್ರೆ ನಿಮಗೆ ಓವರ್ ಆಲ್ ಬಿಲ್ಲು 5,000 ರುಪೀಸ್ ಮಾಡಬೇಕು. ಆವಾಗ ನಿಮಗೆ ಟ್ರಾನ್ಸ್ಫರ್ ಆಗೋದು. ಎಂಪರರ್ ಇದೆ, ಗೋಲ್ಡನ್ ಎಂಪರರ್ ಫಿಶಸ್ ಇದೆ, ಹಾರ್ಲಿಕ್ವಿನ್ ರಸ್ಬೋರಾಸ್ ಇದೆ. ಅದ್ಬಿಟ್ಟು ಇಲ್ಲಿ ರಸ್ಬೋರಾಸ್, ಇದು ಕೂಡ ರಸ್ಬೋರಾಸ್ ವೆರೈಟೀಸು.
ಕಾಂಗೋ ಟೆಟ್ರಾಸ್ ಅಂತಾರೆ ಇದಕ್ಕೆ. ಕಾಂಗೋ ಟೆಟ್ರಾಸ್ ಇದೆ. ಸಿಲ್ವರ್ ಟಿಪ್ ಟೆಟ್ರಾಸ್ ಅಂತಾರೆ, ಸಿಲ್ವರ್ ಟಿಪ್ ಟೆಟ್ರಾಸ್ ಇದೆ, ಅದು ಕೂಡ ಇದೆ. ಕಾಂಗೋ ಟೆಟ್ರಾಸ್ ನೋಡಿ, ಹಾಕಿ ಸ್ಟಿಕ್ ಟೆಟ್ರಾಸು ಇದೆ, ಕಾಂಗೋ ಟೆಟ್ರಾಸು ಇದೆ. ಫೇವ್ರೇಟ್, ಎಲ್ಲರದು favourite fishes, one of the favourite ಇದು, ಎಲ್ಲರಿಗೂ one of the favourite fishes cardinal tetras. Cardinal tetrasu ಕೂಡ ಇದೆ ನೋಡಿ. ಬರೇ 35 ರೂಪಾಯಿಂದ ಸ್ಟಾರ್ಟಿಂಗ್. ನಾರ್ಮಲ್ ಬೇರೆ ಕಡೆ ಎಲ್ಲ 100 ರುಪೀಸ್ ಸೇಲ್ ಮಾಡಿದ್ರೆ ಇಲ್ಲಿ ಬರೀ ನಿಮಗೆ 35 ರೂಪಾಯಿಂದ ಸ್ಟಾರ್ಟಿಂಗ್ ಕಾಸ್ಟ್ ಆಗುತ್ತೆ. ಸೊ ಮಿನಿಮಮ್ ನೀವು ಬಲ್ಕಲ್ಲಿ ತೊಗೊಬೇಕು. ಬಲ್ಕಲ್ಲಿ ತೊಗೊಂಡ್ರೆ ನಿಮಗೆ ಕಮ್ಮಿ ಪ್ರೈಸ್ ಸಿಗುತ್ತೆ. ನೀವು wholesale ತೊಗೊಂಡ್ರೆ ನಿಮಗೆ ಕಮ್ಮಿಗೆ ಸಿಗುತ್ತೆ. ಸೊ ಅದಕ್ಕೋಸ್ಕರ Contact ಮಾಡಿ, ಸ್ಕ್ರೀನ್ ನಂಬರ್ ಕೊಟ್ಬಿಟ್ಟು. ಬ್ಲೂ ಟೆಟ್ರಾಸ್ ಅಂತಾರೆ ಇದಕ್ಕೆ. ಲೈಟ್ ಹಾಕಿದ್ರೆ ಸ್ವಲ್ಪ ಬ್ಲೂ ಶೇಡ್ ತರ ಬರುತ್ತೆ, ಅದಕ್ಕೆ ಬ್ಲೂ ಟೆಟ್ರಾಸ್ ಅಂತ ಹೇಳ್ತಾರೆ ಇದಕ್ಕೆ. ಸೊ ನೋಡಿ, ಆಸ್ಕರ್ಸ್ ಇದೆ. ಆಸ್ಕರ್ಸ್ ಅಲ್ಲಿ ಚಿಕ್ಕ ಸೈಜಲ್ಲಿ ಆಸ್ಕರ್ ಯಾರಿಗೂ ಬೇಕಂದ್ರೆ ಆಸ್ಕರ್ ಕೂಡ ತೊಗೊಂಡು ಹೋಗ್ಬೋದು. ಬರೀ ನಿಮಗೆ 135 ರುಪೀಸಿಂದ ಸ್ಟಾರ್ಟಿಂಗ್ ಆಗುತ್ತೆ ಸ್ಟಾರ್ಟಿಂಗ್ ಕಾಸ್ಟ್ ಆಸ್ಕರಿಂದು. ಇಂಪೋರ್ಟೆಡ್ ಕ್ವಾಲಿಟಿ ನೋಡಿ, ಕ್ವಾಲಿಟಿ ಹೆಂಗಿದೆ. ಇಂಪೋರ್ಟೆಡ್ ಕ್ವಾಲಿಟಿ, ಸೈಜ್ ಚಿಕ್ಕದೇ ಇದು, 1.5 ಇಂಚು 2 ಇಂಚು ಇರ್ಬೋದು. ಅದರಲ್ಲಿ ನೋಡಿ ಕ್ವಾಲಿಟಿ ಹೆಂಗೆ ನೋಡೋಕೆ ಸಿಗ್ತಾ ಇದೆ. ಅದ್ರ ಜೊತೆಗೆ ಜಾಗ್ವಾರ್ ಸಿಕ್ಲೆಟ್ಸ್ ಇದಾವೆ. ಜಾಗ್ವಾರ್ ಯಾರಾದರೂ ಜಾಗ್ವಾರ್ ಕಾರ್ ತೊಗೊಳೋಗಿಲ್ಲ ಅಂದರೆ ಅಟ್ಲೀಸ್ಟ್ ನೀವು ಫಿಶ್ ತೊಗೊಂಡು ಜಾಗ್ವಾರ್ ಓನರ್ ಅಂತ ಹೇಳ್ಕೊಬೋದು. ಯಾಕಂದ್ರೆ ಜಾಗ್ವಾರ್ ಸಿಕ್ಲೆಟ್ಸ್ ಇದು, ಇದ್ರ ಹೆಸರೇ ಜಾಗ್ವಾರ್ ಸಿಕ್ಲೆಟ್ಸ್ ಅಂತ. ಇದು ಕೂಡ ಎಕ್ಸೋಟಿಗೆ ಇನ್ನು ಮುಂದೆ ಬಂದು ಕಲರ್ಫುಲ್ ತೋರಿಸುತ್ತೆ. ಈಗ ಸದ್ಯಕ್ಕೆ ಇನ್ನೂ ಹೊಸ ಟ್ಯಾಂಕ್ ಅಲ್ವಾ, ಸೊ ಒಂದ್ಸಲ ಟ್ಯಾಂಕಲ್ಲಿ ಸೆಟ್ ಆದಮೇಲೆ ಇನ್ನೂ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಇದು. ಇದು ಕೂಡ ಬಹಳಷ್ಟು ಅಗ್ರೆಸಿವ್ ಫಿಶಸ್ಸು, ಮೋನ್ಸ್ಟರ್ ವೆರೈಟಿಲಿ ಬರುತ್ತೆ. ಇನ್ನೂ ದೊಡ್ಡ ಸೈಜ್ ಆಗುತ್ತೆ, 1 ಅಡಿ ತನಕ ಇದು ಬೆಳೆಯುತ್ತೆ. ಆಟೋ ಸಿಂಗುಲಸ್ ನೋಡೋಕೆ ಸಿಗ್ತಾ ಇದೆ ಇಲ್ಲಿ. ಆಟೋ ಸಿಂಗುಲಸ್ ನೋಡಿ, ಒಂದು ಅಕ್ವೇರಿಯಂ ಶಾಪಲ್ಲಿ ಇಷ್ಟು ಎಲ್ಲಾದರೂ ನೀವು ನೋಡಿದರೆ ನಮಗೆ ಕಮೆಂಟ್ಸಲ್ಲಿ ಹೇಳಿ. ಯಾಕಂದರೆ ಒಂದೇ ಅಕ್ವೇರಿಯಂ ಶಾಪಲ್ಲಿ ಇಷ್ಟು ದೊಡ್ಡ ನಿಮಗೆ ಸ್ಟಾಕ್ ನೋಡೋಕೆ ಸಿಗೋದಿಲ್ಲ. ಇದೆಲ್ಲ ಒಂದು ಆ್ಯಕ್ಚುಲ್ ಹೋಲ್ಸೇಲ್ಗೋಸ್ಕರ ನಿಮಗೆ ಬಲ್ಕಲ್ಲಿ ಇಷ್ಟು ಇಕ್ಕಿದ್ದಾರೆ. ಯಾರಾದರೂ ಅಕ್ವೇರಿಯಂ ಶಾಪ್ ನೋಡ್ತಾ ಇದ್ದಾರೆ ಅವ್ರು Contact ಮಾಡ್ಬೋದು. ಯಾರಾದರೂ ಹಾಬಿಯಸ್ಟು ಕೂಡ ನೋಡ್ತಾ ಇದ್ದಾರೆ ಅವರು ಕೂಡ wholesale ತೊಗೊಬೋದು. ಆದರೆ ಮಿನಿಮಮ್ ನೀವು 5000 ರುಪೀಸ್ ಎಬೌವ್ ಬಿಲ್ ಮಾಡಿಸ್ಬೇಕು. ಸೊ ಅದಕ್ಕೋಸ್ಕರ Contact ಮಾಡಿ, ಸ್ಕ್ರೀನ್ ನಂಬರ್ ಬರ್ತಾ ಇದೆ. Aqua Fish Hub Bangalore ಸೆಂಟ್ರಲ್ಲಿ ಲೊಕೇಟೆಡ್ ಆಗಿರೋದು. ಇಡೀ ಆಲ್ ಓವರ್ ಕರ್ನಾಟಕದಲ್ಲಿ ಡೆಲಿವರ್ ಆಗುತ್ತೆ. ಕರ್ನಾಟಕದಲ್ಲಿ ಎಲ್ಲಿದ್ರು ನೀವು ಬೇಕಾದರೆ Contact ಮಾಡಿ, ಆರ್ಡರ್ ಪ್ಲೇಸ್ ಮಾಡಿ ತರಿಸ್ಕೊಬೋದು. ಎಲ್ಲ ಫಿಶಸ್ ನೋಡಿ ಹೆಲ್ತಿ ಆಗಿದೆ, ಆ್ಯಕ್ಟಿವ್ ಆಗಿದೆ, ಹೆಲ್ತಿ ಆಗಿದೆ. ಯಾವುದೇ ಫಿಶಸಲ್ಲಿ ಕಾಯಿಲೆ ನೋಡೋಕೆ ಸಿಗ್ತಾ ಇಲ್ಲ. ಬ್ಲ್ಯಾಕ್ ಸ್ಪಾಟ್ ಅಂತ ಹೇಳ್ಬೋದು, ಯಾರಾದರೂ ವೈಟ್ ಸ್ಪಾಟು, ಸ್ಟ್ರೆಸ್ ಆ ಥರ ಯಾವುದೂ ಇಲ್ಲ. ಎಲ್ಲ ವೆಲ್ ಕ್ವಾರಂಟೈನ್ ಮಾಡಿ ನಿಮಗೆ ಸೇಲ್ ಮಾಡ್ತಾ ಇರೋದು. ಸೊ ನೋಡಿ, ಬ್ಲೂ ರೈನ್ಬೋ ಇದೆ. ಬ್ಲೂ ರೈನ್ಬೋ ಫಿಶಸ್, ರೈನ್ಬೋ ಅಲ್ಲಿ 4-5 ವೆರೈಟಿ ನೋಡೋಕೆ ಸಿಕ್ತು ಇಲ್ಲಿನ ತನಕ. ನಿಯೋನ್ ರೈನ್ಬೋ ಕೂಡ ಇದೆ, ನಿಯೋನ್ ರೈನ್ಬೋ ನೋಡ್ತಕ್ಕೆ ಸಿಗ್ತಾ ಇದೆ. ಸೊ ಇದು ಬೋಸ್ಮನಿ ರೈನ್ಬೋ. ಈ ಥರ ವೆರೈಟಿ ನಿಮಗೆ ರೈನ್ಬೋಸ್ ವೆರೈಟಿ ಇರಲಿ, ಟೆಟ್ರಾಸ್ ವೆರೈಟಿ, ಭಾಳಷ್ಟು ಸ್ಟಾಕ್ ಹ್ಯೂಜಲ್ಲಿ. ಮತ್ತು ಇಷ್ಟು ಟೋಟಲ್ ಆಗಿ ನಾವು ಇನ್ನೂ ತನಕ 150+ ಸ್ಟಾಕ್ ಆಲ್ರೆಡಿ ಕವರ್ ಮಾಡಿದ್ದೀವಿ. ಸೊ ಈಗ ನೋಡ್ತಾ ಇರೋದು ಅಪಿಸ್ಟೋಗ್ರಾಮ. ಅಪಿಸ್ಟೋಗ್ರಾಮ ಬಹಳಷ್ಟು ರೇರು, ಚಿಕ್ಕ ಟ್ಯಾಂಕಲ್ಲಿ ಇರೋದು, ಸಿಕ್ಲೆಟ್ಸ್ ಫಿಶ್ ಅಂತ ಹೇಳ್ಬೋದು. ಅಪಿಸ್ಟೋಗ್ರಾಮ ನಾವು ಬಹಳಷ್ಟು ವೆರೈಟಿ ಬರುತ್ತೆ, ಆದರೆ ಇದು ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಬೇಕಾದ್ರೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ಬೋದು, ದೊಡ್ಡಾದ್ಮೇಲೆ ಎಷ್ಟು ಸುಂದರವಾಗಿ ಕಾಣುತ್ತೆ ಮತ್ತು ನಾರ್ಮಲ್ ಟ್ಯಾಂಕಲ್ಲಿ ಸೆಟಲ್ ಆದಮೇಲೆ ಎಷ್ಟು ಕಲರ್ಫುಲ್ ಬರುತ್ತೆ ಅಂತ ಇದು. ಇದ್ರ ಜೊತೆಗೆ ಶ್ರಿಮ್ಸು ಕೂಡ ಇದೆ. ಸ್ಟಾರ್ಟಿಂಗ್ ಶ್ರಿಮ್ಸ್ ನಿಮಗೆ 20 ರೂಪಾಯಿ ಸ್ಟಾರ್ಟಿಂಗ್ ಆಗುತ್ತೆ. ಇಲ್ಲಿ ನೋಡಿ, ಬ್ಲ್ಯಾಕ್ ಶ್ರಿಮ್ಸ್ ಇದೆ, ಗ್ರೀನ್ ಶ್ರಿಮ್ಸ್ ಇದೆ. ಶ್ರಿಮ್ಸು ಕೂಡ ಬಹಳಷ್ಟು ವೆರೈಟಿ ಸ್ಟಾಕ್ ಇದೆ, ಹ್ಯೂಜ್ ಅಲ್ಲಿ ಇದೆ, ಹ್ಯೂಜ್ ಸ್ಟಾಕ್ ಇದೆ. ಯೆಲ್ಲೋ ಶ್ರಿಮ್ಸು ಇದೆ. 20 ರುಪೀಸಿಂದ ಸ್ಟಾರ್ಟಿಂಗ್ ಕಾಸ್ಟು, wholesale cost. ರಿಟೇಲ್ಗೋಸ್ಕರ Contact ಮಾಡ್ಬೋದು. ಗ್ರೀನ್ ಇದೆ, ಗ್ರೀನ್ ಶ್ರಿಮ್ಸ್ ಅಂತ ಹೇಳ್ಬೋದು. ಗ್ರೀನು, ಬ್ಲ್ಯಾಕು, ರೆಡ್, ಯೆಲ್ಲೋ ಎಲ್ಲ ಥರದ ಶ್ರಿಮ್ಸ್ ಇದೆ.
ಅಪಿಸ್ಟೋಗ್ರಾಮ ಎಷ್ಟು ಸುಂದರವಾಗಿ ಕಾಣುತ್ತೆ. ಮತ್ತು ಇಲ್ಲಿ ಈಗ ನೋಡ್ತಾ ಇರೋದು ಕ್ಲೌನ್ ಕಿಲಿ ಅಂತ. ಗೋಬಿ ಫಿಶ್ ಥರ ಇದೆ, ಆದರೆ ಇದು ಗೋಬಿ ಫಿಶ್ ಅಲ್ಲ, ಕ್ಲೌನ್ ಕಿಲಿ ಅಂತ. ಇದು ಕೂಡ ಸ್ಮಾಲ್ ಟ್ಯಾಂಕ್ ಸೆಟಪಲ್ಲಿ, ಪ್ಲಾನೆಟ್ ಟ್ಯಾಂಕಲ್ಲಿ ಇಡೋಕ್ಕೆ ಭಾಳಷ್ಟು ಒಳ್ಳೆ ಆಪ್ಷನಲ್ ಫಿಶಸ್. ಯಾಕಂದರೆ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಮತ್ತು ಪೀಸ್ಫುಲ್ ಫಿಶಸ್ಸು. ಶ್ರಿಮ್ ಜೊತೆನೇ ಆರಾಮಾಗಿದ್ದಾರೆ ನೋಡಿ.
ಆಕ್ಸೆಸರೀಸ್ ಸಿಗುತ್ತೆ. ಸೇಬೋ ಸರ್ಫೇಸ್ ಸ್ಕಿಮ್ಮರ್ ಇದೆಯಾ, ಸೂಪರ್ ಸೈಲೆಂಟ್ ಪಂಪ್, ಇದು Atman heater 300 watts, very rare, rare, not available in the market. Different air pump ಸಿಗುತ್ತೆ. ಇದು ಕ್ಲೀನಿಂಗ್ ಕಿಟ್, ಇದು ಲೈಟ್, ನಿಯೋ ಹಿಲಿಯೋಸ್ ಲೈಟ್, ಬ್ಯಾಕ್ಟೀರಿಯಾ, ಇದು HW canister Sunsun HW 302, 303, 304, 30, 3000, 4000. We have ಇದು ಅವರ್ ಓನ್ ಮೆಡಿಸನ್, ಇದು yellow medicine, blue medicine, highly concentrated. 10 drops of normal medicine will be equal to this one drop of this medicine. This is very concentrated, very best in the market. If you have any problem with fishes, you can contact us.
ಹಾಂ ಹಾಂ
ನಮ್ಮ ಹತ್ರ ಪರ್ಲ್ ಪೆಲೆಟ್ಸ್ ಬ್ರ್ಯಾಂಡ್ ಫುಡ್ ಸಿಗುತ್ತೆ. If you want anything with pearl pellets, any brand, any varieties of pearl pellets, Floron food from worms, everything, you can contact us. We'll supply you.
So nowadays is very good quality and newly launch company.
Pearl Pellets is newly brand, but it's very amazing. The results are very amazing. The quality is very good. We have used it on our Florons, on our Arwanas. We have used it for our small fishes, the worms, everything is very best. If you want anything with pearl pellets, please contact us. We'll supply.
ಎಲ್ಲ ನೋಡಾಯ್ತು, ಎಲ್ಲ ಫಿಶಸ್ ನಾವು ಕವರ್ ಮಾಡಿದ್ವಿ. ಬಹಳಷ್ಟು ಮೀನ್ ಇತ್ತು, ಇನ್ನು ವಿಡಿಯೋ ಲಾಂಗ್ ಆಗ್ತಾ ಇತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ಎಸ್ಕೇಪ್ ಮಾಡಿಬಿಟ್ಟೆ. ಎಲ್ಲ ಥರದ ನಿಮಗೆ ನ್ಯೂನ್ಸು, ಎಲ್ಲ ಥರ ನಿಮಗೆ ಟೆಟ್ರಾಸ್ ಇರಲಿ, ಆರೋನ ಇರಲಿ, ಎಕ್ಸಾಟಿಕ್ ಫಿಶಸ್ ಇರಲಿ, ಎಲ್ಲ ಸ್ಟಾಕ್ ಇದೆ. ನಾನು ಮೊದಲು ಹೇಳಿದ್ನಲ್ಲ, ಶ್ರಿಂಪ್ಸ್ 20 ರೂಪಾಯಿ ಸ್ಟಾರ್ಟ್ ಆಗ್ತಾ ಇದೆ, ನ್ಯೂನ್ಸ್ ನಿಮಗೆ 13 ರೂಪಾಯಿ ಸ್ಟಾರ್ಟ್ ಆಗುತ್ತೆ, ಪ್ಯಾರೆಟ್ ಫಿಶ್ ನಿಮಗೆ 220 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಈ ಪ್ರೈಸ್ ನಿಮಗೆ ಬ್ಯಾಂಗ್ಳೂರಲ್ಲಿ ನೋಡೋಕೆ ಸಿಗೋದಿಲ್ಲ. ಸೊ ಯಾರಾದರೂ ಅಕ್ವೇರಿಯಂ ಶಾಪ್ ಓನರ್ಸ್ ಈ ವಿಡಿಯೋ ನೋಡ್ತಾ ಇದ್ದಾರೆ, ಇಡೀ ಬ್ಯಾಂಗ್ಳೂರಲ್ಲಿ, ಇಡೀ ಕರ್ನಾಟಕದಲ್ಲಿ Contact ಮಾಡಿ ತರಿಸ್ಕೊಳ್ಳಿ, ಆರಾಮಾಗಿ ನಿಮಗೆ ಡೆಲಿವರಿ ಆಗಿಬಿಡುತ್ತೆ. ಈಗ ನೀವು ಚಿಂತೆ ಮಾಡಂಗಿಲ್ಲ, ಎಲ್ಲಾದರೂ ಹೋಗಬೇಕು, wholesale ಸಿಗಲ್ಲ, ಸಿಗತ್ತೆ ಇಲ್ವಾ ಅಂತ. ನೀವು ಮಿನಿಮಮ್ 5000 ಬಿಲ್ ಮಾಡಿ, wholesale ಕೂಡ ಸಿಗುತ್ತೆ. ಹಾಬಿಯಷ್ಟು ಅಷ್ಟೇ, ಮಿನಿಮಮ್ 5000 ಬಿಲ್ ಮಾಡಿ ನಿಮಗೆ wholesale ಸಿಗುತ್ತೆ. ನಿಮಗೆ 10-20 ಪೀಸ್ ಬೇಕು, ನಮಗೆ ಅಷ್ಟು ಜಾಸ್ತಿ ಬೇಡ ಅಂದರೂ ಅದು ಕೂಡ ಸಿಗುತ್ತೆ. ಅದಕ್ಕೆ ಸಪ್ರೇಟ್ ಕಾಸ್ಟ್ ಇರುತ್ತೆ, ಅದಕ್ಕೆ ಸಪ್ರೇಟ್ ಪ್ರೈಸ್ ಇರುತ್ತೆ. ಹೆದರ್ಕೊಂಬೇಡಿ, ಬೇರೆ ಪ್ಲೇಸಿಂದ ನಿಮಗೆ ಕಮ್ಮಿನೇ ಸಿಗುತ್ತೆ. ಅದಕ್ಕೋಸ್ಕರ ಕಾಲ್ ಮಾಡಿ, Contact ಮಾಡಿ, ಸ್ಕ್ರೀನ್ ನಂಬರ್ ಬರ್ತಾ ಇದೆ. I hope ಈ ವಿಡಿಯೋ ಇಷ್ಟ ಆಗಿರ್ಬೋದು. ಈ ಥರ ಭಾಳಷ್ಟು ವಿಡಿಯೋ ಬರ್ತಾ ಇರುತ್ತೆ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ Contact ಮಾಡಿ. Thank you for watching.